ನಿವಾಸದಿಂದ ಹೊರಟು ದೇವಸ್ಥಾನಕ್ಕೆ ಸಾಯಂಕಾಲ 4:30 ಗಂಟೆಗೆ ತಲುಪುತ್ತದೆ. ಸಾಯಂಕಾಲ 4:30 ಗಂಟೆಗೆ ಮೃತ್ ಸಂಗ್ರಹಣ, ಮುತ್ತು ಮಣ್ಣಿನ ಸಂಗ್ರಹಣೆಯ ಜಾತ್ರೆ ನಡೆಯುತ್ತದೆ. ಸಾಯಂಕಾಲ 5ರಿಂದ 6 ಗಂಟೆಗೆ ಪಲಿಮಾರು ಮಠದ ಸ್ವಾಮೀಜಿಯವರು ಆಗಮಿಸುತ್ತಾರೆ. ಪಾದಪೂಜೆ ಮತ್ತು ಆಶೀರ್ವಚನ ನಡೆಯುತ್ತದೆ. ಸಾಯಂಕಾಲ 6ರಿಂದ ರಾತ್ರಿ 9 ಗಂಟೆ ಅಂಕುರಾರ್ಪಣೆ, ಕಂಕಣ ಧಾರಣೆ, ಭಕ್ತರು ಮತ್ತು ಅಧಿಕೃತ ಸೇವಕ ವರ್ಗ ತಮ್ಮ
ಆಧಾರ್ ಕಾರ್ಡ್ ಎಲ್ಲ ಇತ್ತ உங்ககிட்ட?
ಗೋವಿಂದಮ್ಮ ಬಂದಿಲ್ಲ ಅಂತೆ, ಅವ್ರು ಬಂದಿಲ್ಲ ಅಂತೆ.
ಚಂದ್ರಸ್ವಾಮಿನೇ ನಮೋ ನಮಃ. ಹರಿ ಓಂ.
ಮೂವ್ ಆಗ್ತಾರೆ, ಮೂವ್ ಆಗ್ತಾರೆ, ಮುಂದಕ್ಕೆ ಮೂವ್ ಆಗಿ ಮಾ. ಮೂವ್ ಆಗಿ, ಮೂವ್ ಆಗ್ತಾ ಇರ್ಬೇಕು, ಮೂವ್ ಆಗ್ತಾ ಇರ್ಬೇಕು, ಹಿಂದೆ ಇರೋರು ಲೇಟ್ ಆಗುತ್ತೆ.
ಟೆಂಪಲ್ ಇನಾಗ್ರೇಷನ್ ಇದೆ, ಏನು ಹೇಳ್ತೀರಾ ಸರ್?
ಇದು ಮಹಾವಿಶ್ವರೂಪ ಇವತ್ತು ಸುಮಾರು ಒಂದು 6 ವರ್ಷದಿಂದ ಸತತವಾಗಿ ತಮಿಳುನಾಡಿಂದ ವಂದವಾಸಿ ಸೆಟ್ಟಿಕುಳಂ, ತಿರುವಣ್ಣಾಮಲೈ ಡಿಸ್ಟಿಕ್, ಅಲ್ಲಿಂದ ಒಂದು 6 ವರ್ಷದಿಂದ ತಗೊಂಡ್ಬಂದು ಇಲ್ಲಿ ಇವತ್ತು ಪ್ರತಿಷ್ಠಾಪನೆ ಮಾಡೋದಕ್ಕೆ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ಕಲಶ ಕುಂಭ ಅಂತ ಕಲಶ ಒಂದು 270 ಮಹಿಳೆಯರು ಕಲಶ ಕುಂಭವನ್ನು ನಮ್ಮ ಈಜಿಪುರ ಮುಖ್ಯ ರಾಜಬೀದಿಯಲ್ಲಿ ಮೆರವಣಿಗೆ ಬಂದು ಮತ್ತೆ ಇಲ್ಲೇ ಸೇರಿ ಆ ತೀರ್ಥನದ ಒಂದು ಇಲ್ಲಿ ಟ್ಯಾಂಕಲ್ಲಿ ಹಾಕಿ ಟ್ಯಾಂಕಿಂದ ಮಿಷಿನ್ ಹಾಕಿ ಮೇಲ್ಗಡೆ ಅಭಿಷೇಕ ಮಾಡ್ತೀವಿ ದೇವರಿಗೆ ಕುಂಕುಮಾಭಿಷೇಕ ಸೋಮವಾರ ಅದು ನೆರವೇರಿದೆ ಇವತ್ತು. ಮತ್ತೆ ಈ ಕುಂಭಾಭಿಷೇಕಕ್ಕೆ ಮಾನ್ಯ ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿ, ಸಾರಿಗೆ ಮತ್ತು ಮುಜರಾಯಿ ಸಚಿವರು ಆಗಮಿಸ್ತಾರೆ. ಇವಾಗ ಒಂದು 10 ನಿಮಿಷ ಆಗಮಿಸಿದ್ದಾರೆ. ಅವರ ಉದ್ಘಾಟನೆಯಿಂದ ಮತ್ತೆ ಶುರು ಆಗುತ್ತೆ. ನಾಳೆ ದಿವಸ DK Shivakumar ಅವರು ಮಾನ್ಯ ಬರ್ತಾರೆ. CMಗೂ ಆಹ್ವಾನ ಕೊಟ್ಟಿದ್ದೀವಿ. CM ನಾಳೆ ಕೇರಳದಲ್ಲಿ ಹೋಗ್ಬೇಕಂತ ಏನೋ ಒಂದು ಪ್ರಶ್ನೆ, ಅವರು ಬಂದ್ರೆ ಬರ್ಬೋದು.
ಎಲ್ಲ.
ಸರ್, ಮತ್ತೆ ಈ ಒಂದು ಶಿಲ್ಪಿಗಳು ಯಾರ್ಯಾರು ಇದು ಇದಕ್ಕೆ?
ಇದು ಶಿಲ್ಪಿಗಳು ತಮಿಳುನಾಡಿಂದ ಬಂದಿದ್ದಾರೆ, ಕೇರಳದಿಂದ ಬಂದಿದ್ದಾರೆ, ಕರ್ನಾಟಕದವರು ಬಂದಿದ್ದಾರೆ. ಅವರು ಒಬ್ಬರೇ ಶಿಲ್ಪಿ ಅಂತಿಲ್ಲ, ಎಲ್ಲ ತುಂಬ ಜನ ಶಿಲ್ಪಿಗಳು ಬಂದು ಮಾಡಿದ್ದಾರೆ. ತಿರುಪತಿಯಿಂದ ಮೇನ್, ತಿರುಪತಿಯಿಂದ ಒಂದು ಹೆಸರು ನನ್ಗೆ ಅಷ್ಟೇ ಇದಾಗಿಲ್ಲ, ತಿರುಪತಿಯಿಂದ ಆಚರಿಸಿ ಬಂದಿದ್ದಾರೆ. ಅದು ಮತ್ತೆ ಈ ಬೇಸ್ಗೆ ನಮ್ಮ ಡಾಕ್ಟರ್ ಸದಾನಂದ್ ಅವರೇ ಫೌಂಡೇಶನ್ ಟ್ರಸ್ಟಿ ಚೇರ್ಮನ್ ಅವರೇ ಆಗಿದ್ದಾರೆ. ಅವ್ರ ಕೈಯಿಂದನೇ ಇದಿಷ್ಟನ್ನೇ ಕೆಲಸ ಆಗಿದೆ. ಮತ್ತೆ ಊರ ಪರವಾಗಿ ಎಲ್ಲ ಸೇರಿ ಮಾಡಿದ್ದೀವಿ.
ಸರ್, ಅಲ್ಲಿಂದ ತಗೊಂಡ್ ಬರಕ್ಕೆ ಯಾರಾದ್ರೂ ಸಪೋರ್ಟ್ ಇದೆ ಸರ್ ಮಾಡಿ?
ಸರ್, ಅಲ್ಲಿಂದ ಸಪೋರ್ಟ್ ಮಾಡೋಕ್ಕೆ ನಮ್ಗೆ ಅಲ್ಲಿರೋ MLAಗಳು, MP ಮತ್ತು ಕಲೆಕ್ಟ್ರ್, ಅಲ್ಲಿ ಕಲೆಕ್ಟರ್ ಅಂದರೆ ಕಮಿಷನರ್ಗೆ ಅವ್ರು ಕಲೆಕ್ಟರ್ ಅಂತ ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡಿಕೊಟ್ರು. ತಮಿಳ್ನಾಡು ಸಪೋರ್ಟ್ ಮಾಡಿಕೊಟ್ರು ಅವರನ್ನೆಲ್ಲ.
ಸರ್, ಇವತ್ತು ಇನಾಗ್ರೇಷನ್ಗೆ ಯಾರ್ಯಾರು ಬರ್ಬೋದು ಸರ್?
ಇವತ್ತು ಇನಾಗ್ರೇಷನ್ಗೆ ಇವಾಗ ಸದ್ಯಕ್ಕೆ ನಮ್ಮ ರಾಮಲಿಂಗಾರೆಡ್ಡಿ ಸರ್ MLA ಅವರು ಬರ್ತಾವ್ರೆ. DK ಶಿವಕುಮಾರ್ಗೂ ಕೊಟ್ಟಿದ್ದೀವಿ. ಅವರು ಇವತ್ತಲ್ಲೇ ನಾಳೆ ಬರ್ಬೋದು.
ಸರ್, ಪಾಲಿಟಿಷಿಯನ್ಸ್ ಏನಾದರೂ ಸಪೋರ್ಟ್ ಇದೆ ಸರ್ ಇದು ಇಷ್ಟೆಲ್ಲ ಮಾಡಕ್ಕೆ?
ಇಲ್ಲ ಇಲ್ಲ, ಪೊಲಿಟಿಷನ್ಗೆ ಏನು ಸಪೋರ್ಟ್ ಇಲ್ಲ. ಅವರು ಆಶ್ವಾಸನೆಗಳು ಕೊಟ್ಟು ಇದು ಮಾಡಿದ್ರೆ ಇದೇನಿಲ್ಲ, ಆಸನ ಬಗ್ಗೆ ಏನಿದಿಲ್ಲ, ಬೇರೆ ಥರ ಮಾಡಿದ್ದಾರೆ ನಮಗೆ.
ಸರ್, ಸ್ಪೆಷಲ್ ಆಗಿ ಈ ಊರವರು ನಿಮಗೆ ಇದೆಲ್ಲ ಮಾಡಕ್ಕೆ ಸಪೋರ್ಟ್ ಮಾಡ್ತಾರೆ, ಅವ್ರಿಗೆ ಏನು ಹೇಳ್ತೀರಾ ಸರ್?
ಸರ್, ಅವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳ್ಬೇಕು ನಾವು. ಯಾಕಂದ್ರೆ ಗ್ರಾಮಸ್ಥರು ಇಲ್ಲ ಅಂದಿದ್ರೆ ಇದಿಲ್ಲ.
ನಿಜ.
ನಮ್ಮ ಗ್ರಾಮಸ್ಥರಿಂದನೇ ಇಷ್ಟೆಲ್ಲ ಮಾಡಿ ಬಂದಿರೋದು. ನಮ್ದು ಈಜಿಪುರ, ನಡಿಗಡ್ಡೆ, ಶ್ರೀನಿವಾಲಿ ಸುತ್ತಪಕ್ಕ ಇಲ್ಲ ಎಲ್ಲ ನಿವಾಸಿಗಳು, ಎಲ್ಲ ಗ್ರಾಮಸ್ಥರಿಗೂ ನಾನು ಕೃತಜ್ಞತೆ ಹೇಳ್ತೀನಿ.
Thank you.
ಅವರಿಂದನೇ ಇದು ಇಷ್ಟು ಮಾಡ್ಬೇಕು. ನಮ್ಮ ಊರಿನ ಹಿರಿಯರು, ಗಣ್ಯರು ಇದಕ್ಕೆಲ್ಲ.
ನಿಮ್ಮ ಹೆಸರು ಹೇಳಿ sir.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ನಾವು ಶಂಕರ್, ಈಜಿಪುರ ಶ್ರೀ ಕೋದಂಡರಾಮ ದೇವಸ್ಥಾನ ಟ್ರಸ್ಟ್ ಮೆಂಬರ್ಗಳು ನಾವು.
Thank you.